Koo Koo T V.
ಲಾಖನ್ಪುರ್ ಹೆಸರಿನ ಊರಿತ್ತು. ಇಲ್ಲಿ ಎರಡು ಪ್ರಸಿದ್ಧ ಹಾಸಿಗೆಯ ಅಂಗಡಿಗಳಿದ್ವು. ಒಂದು ಭೃಗೋದರ್ ಮತ್ತು ಗಜೋದರ್ದು.
ಅಯ್ಯೋ ಅಣ್ಣ ಬ್ರಿಗೋದರ್, ನಿನ್ ಕೆಲ್ಸ ಅಂತೂ ಯಾವಾಗಿನ ಥರ ತುಂಬಾ ಚೆನ್ನಾಗೇ ನಡೀತಾ ಇದೆ. ಇದೆಲ್ಲ ಅಂತೂ ದೇವ್ರ ಕೃಪೆ ಅಣ್ಣ, ಮತ್ತೆ ನನ್ನ ಈ ಕೈನ ಚಮತ್ಕಾರ. ಆ ದೇವರು ನಮ್ಮೇಲೂ ಕೂಡ ಈ ತರ ಕೃಪೆ ತೋರಿಸಿದ್ರೆ ಚೆನ್ನಾಗಿರ್ತಿತ್ತಪ್ಪ. ಅದು ಅಲ್ಲದೆ ನೀನ್ ಈ ಹಾಸಿಗೆ ನನಗಿಂತ ಜಾಸ್ತಿನೇ ಮಾರಾಟ ಆಗ್ತಾ ಇದೆ. ಅಲ್ಲ ಗಜೋದರ್, ನಿನ್ನ ಅಂಗಡಿ ಹಾಸಿಗೆ ಕೂಡ ತುಂಬಾ ಚೆನ್ನಾಗೇ ಮಾರಾಟ ಆಗ್ತಾ ಇದೆ. <laughs> ನೀವ್ ಹೇಳೋದು ಕೂಡ ಸರಿಯಾಗೇ ಇದೆ ಬಿಡಿ. ಇಲ್ಲಿ ಬಂದಿದ್ದ ವಿಷಯ ಏನ್ ಜಮೀನ್ದಾರೆ? ನಾನ್ ನಿನಗೆ ಕೆಲಸ ಕೊಡೋಣ ಅಂತ ಬಂದೆ ಬ್ರಿಗೋದರ್, ಕೆಲವು ಹಾಸಿಗೆಗಳು ಮಾಡಿಸ್ಬೇಕಾಗಿತ್ತು. ಹಾಗಿದ್ರೆ ನಾನೀಗ ಹೊರಡ್ತೀನಿ ಜಮೀನ್ದಾರೆ.
ಈ ಮಾತನ್ನ ಹೇಳಿ ಗಜೋದರ್ ತನ್ನ ಅಂಗಡಿ ಕಡೆಗೆ ಹೊರಟ್ಬಿಡ್ತಾನೆ.
ಬಹುಶಃ ನೀವು ನನ್ನ ಕೆಲಸ ಕೊಟ್ಟಿದ್ದು ಗಜೋದರ್ಗೆ ಸ್ವಲ್ಪನೂ ಇಷ್ಟ ಆಗ್ಲಿಲ್ಲ ಅನ್ಸುತ್ತೆ ಜಮೀನ್ದಾರೆ. ನೋಡ್ತಮ್ಮ, ನನಗಂತೂ ನೀನ್ ಮಾಡುವಂತ ಹಾಸಿಗೆನೆ ತುಂಬಾನೇ ಇಷ್ಟ. ಒಂದ್ ವೇಳೆ ಅವಂದೇ ಚೆನ್ನಾಗಿದ್ದಿದ್ರೆ ಅವನ ಹತ್ರನೇ ಹೋಗ್ತಾ ಇದ್ದೆ. ಇನ್ನೊಂದ್ ಕೆಲಸ ಮಾಡು, ನನ್ನ ಮನೆಗೆ ಮೂರ್ ಹಾಸಿಗೆ ಮಾಡಿಸ್ಕೊಡು. ನೀವು ಹೇಳ್ದಾಗೆ ಆಗ್ಲಿ ಜಮೀನ್ದಾರೆ, ಸ್ವಲ್ಪ ದಿನದಲ್ಲೇ ನಿಮ್ಮ ಹಾಸಿಗೆಗಳನ್ನ ಮಾಡಿ ಕಳಿಸ್ತೀನಿ. ಸರಿ ಬ್ರಿಗೋದರ್, ನಿನ್ನ ಕೆಲಸ ಪೂರ್ತಿ ಆದ್ಮೇಲೆ ನನಗೆ ತಿಳಿಸು.
ಗಜೋದರ್ ಇದನ್ನೆಲ್ಲ ತನ್ನ ಅಂಗಡಿ ಹತ್ರ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಮತ್ತೆ ಅವನ ಹೊಟ್ಟೆ ಕಿಚ್ಚಿಗೆ ಯಾವುದೇ ರೀತಿಯ ಲಗಾಮಿರಲ್ಲ. ಅಡ್ಗೆ ಹೇಗ್ ಮಾಡಿದ್ದೀನಿ?
ಅಡುಗೆ ಅಂತೂ ತುಂಬಾ ಸ್ವಾದಿಷ್ಟವಾಗಿದೆ. ನಾನು ದಿನ ಇಡೀ ಇದೇ ಊಟಕ್ಕೋಸ್ಕರ ಕಾಯ್ತಾನೆ ಇರ್ತೀನಿ.
ಏನ್ ವಿಷಯ, ಇವತ್ತು ತುಂಬಾನೇ ಖುಷಿಯಾಗಿದ್ದೀರಲ್ಲ?
ಇವತ್ತು ಜಮೀನ್ದಾರು ಮೂರು ಹಾಸಿಗೆಗಳನ್ನ ಮಾಡೋದಕ್ಕೆ ಹೇಳಿದ್ದಾರೆ, ಅದೇ ಖುಷಿ.
ಇಷ್ಟೇ, ಭಗವಂತ ಯಾವಾಗ್ಲೂ ನಮ್ಮೇಲೆ ದಯೆ ತೋರಿಸ್ಲಿ.
ಭಗವಂತ ಅಷ್ಟೇ ಅಲ್ಲ, ತಾತನ ಕೃಪೆನು ಅಂತ ಹೇಳು.
ಹೌದಾ? ಅದ್ ಹೇಗೆ ರೀ?
ಏನಿಲ್ಲ, ಸ್ವಲ್ಪ ದಿನದಿಂದ ಕನ್ಸಲ್ಲಿ ಬರ್ತಾ ಇದ್ದಾರೆ. ಕನ್ಸಲ್ಲಿ ತಾತ ನನ್ನ ಹೆಸರಿಟ್ಟು ಕರೀತಾರೆ, ಬ್ರಿಗೋದರ್ ಬ್ರಿಗೋದರ್ ಅಂತ. ಆಮೇಲೆ ಹೊರಟು ಹೋಗ್ತಾರೆ.
ನನಗೇನನ್ಸುತ್ತೆ ಅಂದ್ರೆ ಅವ್ರು ಏನೋ ಹೇಳ್ಬೇಕು ಅಂತಿರ್ಬೇಕು.
ಇದನ್ನ ಅವ್ರ ಹತ್ರ ನಾನು ಕನ್ಸಲ್ಲೇ ಕೇಳಬೇಕಾಗತ್ತೆ.
ಮಾರನೇ ದಿನ ಭೃಗೋದರ್ ತನ್ನ ಅಂಗಡಿಗೆ ಹೋಗೋದಕ್ಕೆ ತಯಾರಿ ನಡೆಸಿದ್ದ. ಆಗ ಅವನಿಗೆ,
ಬ್ರಿಗೋದರ್ ಬ್ರಿಗೋದರ್, ಬೇಗ ಬರಪ್ಪ, ಬೇಗ ಬಾ, ಎಲ್ಲವೂ ನಾಶ ಆಗೋಯ್ತು. ಏನಾಯ್ತು ತಾತ, ನೀವ್ ಯಾಕೆ ಇಷ್ಟು ಬೇಸರದಲ್ಲಿದ್ದೀರಾ? ಬೇಗ ಬಾರಪ್ಪ, ನಿನ್ನ ಅಂಗಡಿಗೆ ಯಾರೋ ಬೆಂಕಿ ಹಚ್ಚಿದ್ದಾರೆ. ಅಯ್ಯೋ ಭಗವಂತ, ಇದನ್ನ ಯಾರು ಮಾಡಿದ್ದು? ನನ್ನ ಪ್ರೀತಿಯ ಹಾಸಿಗೆ ಅಂಗಡಿ. ಖಂಡಿತ ಇದನ್ನ ಗಜೋದರನೇ ಮಾಡಿರ್ಬೇಕು. ನಿನ್ನ ಅಂಗಡಿ ಈ ರೀತಿ ಬೆಳಿತಿರೋದನ್ನ ನೋಡಿ ಅವನ್ಗೆ ಹೊಟ್ಟೆ ಕೀಚು ಬಂದಿತ್ತು. ಅಯ್ಯೋ ತಾತ, ಈ ತರ ಮಾತ್ರ ಮಾತಾಡ್ಬೇಡಿ, ಇದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ. ಇಲ್ಲಂತೂ ತುಂಬಾ ದೊಡ್ಡ ದುರ್ಘಟನೆ ಆಗೋಯ್ತು. ಬ್ರಿಗೋದರ ಈ ಅಂಗಡಿನ ತುಂಬಾ ಕಷ್ಟಪಟ್ಟು ಮಾಡಿದ್ದ. ಇಷ್ಟು ಕ್ರೂರವಾದ ಮನ್ಸು ಯಾರಿಗ್ ಬಂದಿರ್ಬೋದು?
ಅಂಗಡಿ ಸುಟ್ಟೋಗಿದ್ದನ್ನ ನೋಡಿ ಭೃಗೋದರ್ ಮನ್ಸಲ್ಲಿ ತುಂಬಾ ನೋವು ಪಡ್ತಾ ಇದ್ದ. ಅಲ್ಲಿಂದ ಅವನು ಸೀದಾ ಮನೆಗ್ ಹೋಗ್ಬಿಡ್ತಾನೆ.
ಅಲ್ಲ ರೀ, ಅದಾಗಿ ಈಗ ಒಂದು ತಿಂಗಳಾಗೋಯ್ತು. ಎಲ್ಲಿವರ್ಗೂ ನೀವು ಇದೇ ರೀತಿ ದುಃಖದಲ್ಲಿರ್ತೀರಾ?
ತುಂಬಾ ತಲೆಮಾರಿಂದ ಈ ಅಂಗಡಿ ನಡ್ಸ್ಕೊಂಡು ಬಂದಿದ್ದೀವಿ. ಇವತ್ತೇನಾದ್ರೂ ತಾತ ಇದ್ದಿದ್ರೆ ಅವ್ರು ತುಂಬಾನೇ ಬೇಜಾರು ಮಾಡ್ಕೋತಾ ಇದ್ರು.
ದುಃಖ ನನಗೂ ಆಗ್ತಾ ಇದೆ. ಆದ್ರೆ ನೀವು ಇನ್ನೂ ಮನೇಲೇ ಕೂತಿದ್ರೆ ಆಮೇಲೆ ಯಾವ ಕೆಲ್ಸನೂ ಮಾಡೋದಕ್ಕಾಗೋದಿಲ್ಲ. ಮತ್ತೆ ಮನೆಯಲ್ಲಿ ದುಡ್ಡು ಎಲ್ಲಿಂದ ಬರುತ್ತೆ?
ಸರಿಯಾಗಿ ಹೇಳ್ತಿದ್ಯಾ. ನಾಳೆಯಿಂದ ಏನಾದ್ರೂ ಕೆಲಸ ಮಾಡ್ತೀನಿ, ಆದ್ರೆ ಈಗ ಮಲ್ಕೋತೀನಿ.
ಬ್ರಿಗೋದರ್ ಗಾಢ ನಿದ್ದೆಯಲ್ಲಿ ಯಾವ್ದೋ ಕನಸ್ ಕಾಣ್ತಾ ಇದ್ದ.
ಬ್ರಿಗೋದರ್, ಎಷ್ಟು ದಿನ ಅಂತ ಹೀಗೆ ಬೇಜಾರು ಮಾಡ್ಕೊಂಡಿರ್ತೀಯ? ತಾತ ನೀವಾ? ನನ್ನ ಕ್ಷಮಿಸ್ಬಿಡಿ ತಾತ, ನಾನು ನಿಮ್ಮ ಅಂಗಡಿನ ಸರಿಯಾಗಿ ನೋಡ್ಕೊಳಕ್ಕಾಗಿಲ್ಲ. ಅದೀಗ ಸುಟ್ಟು ಬೂದಿ ಆಗಿದೆ. ನಾನು ಹಾಸಿಗೆ ಮಾಡ್ತಿದ್ನಲ್ಲ ಆ ಅಂಗಡಿನ? ಹೌದು ತಾತ, ಮತ್ ನನಗೀಗ ಅರ್ಥ ಆಗ್ತಿಲ್ಲ ನಾನು ಏನ್ ಮಾಡ್ಲಿ ಅಂತ. ಇಲ್ಲ ಬ್ರಿಗೋದರ್, ನನ್ನ ಹಾಸಿಗೆ ಅಂಗಡಿ ನಿನ್ನ ಕೈ ಚಳಕದಿಂದ ನಡೀತಾ ಇತ್ತು. ಅಂಗಡಿ ಸುಟ್ಟೋಗಿರ್ಬೋದು, ಆದ್ರೆ ನಿನ್ನ ಕಲೆ ಇನ್ನೂ ಸುಟ್ಟೋಗಿಲ್ಲ. ಹಾಗಿದ್ರೆ ನೀವೇ ಹೇಳಿ ತಾತ, ನಾನೀಗ ಏನ್ ಮಾಡ್ಲಿ? ಯಾವ್ದಾದ್ರೂ ದಾರಿ ತೋರಿಸಿ. ಸರಿ ಕಂದ, ಹೇಳ್ತೀನಿ. ನಮ್ಮ ಪರಿವಾರಕ್ಕೆ ಹಿಂದಿನಿಂದನೂ ಒಂದು ವರ ಇದೆ. ಆ ವರ ನಮ್ಮ ಪೀಳಿಗೆಯವ್ರಿಗೆ ಒಬ್ರಿಂದ ಒಬ್ರಿಗೆ ಬರ್ತಾನೆ ಇರುತ್ತೆ. ಯಾವ ಥರ ವರ ತಾತ? ಹಾಸಿಗೆ ಗಾಡಿ. ನೀನು ಹಾಸಿಗೆಗೆ ಎರಡು ಚಕ್ರನ ಕಟ್ಟಬೇಕು, ಆಗ ಅದು ಹಾಸಿಗೆ ಗಾಡಿ ಆಗ್ಬಿಡುತ್ತೆ. ಈಗ ನಾನು ಇಲ್ಲಿಂದ ಹೊರಡ್ತೀನಿ. ಅಯ್ಯೋ, ಇದೆಂತ ಕನ್ಸಾಗಿತ್ತು? ಹಾಸಿಗೆ ಗಾಡಿನ?
ಬ್ರಿಗೋದರ್ ತಾತ ಹೇಳಿದ ಮಾತನ್ನ ಗಮನದಲ್ಲಿಟ್ಕೊಂಡು ಹಾಸಿಗೆ ಗಾಡಿ ಮಾಡೋದಕ್ಕೆ ಅಂತ ಕಾಡಿಂದ ಕಟ್ಟಿಗೆ ಕಡ್ಕೊಂಡ್ ಬರ್ತಾನೆ.
ಏನ್ ವಿಷಯ ಬ್ರಿಗೋದರ್, ತುಂಬಾ ದಿನಗಳಾದ್ಮೇಲೆ ಅಂಗಡಿ ಹತ್ರ ಬಂದಿದ್ಯಲ್ಲಪ್ಪ. ಹಾ ಅಣ್ಣ, ಎಷ್ಟ್ ದಿನ ಅಂತ ಮನೇಲಿ ಸುಮ್ಮನೆ ಕೂತ್ಕೊಳ್ಳಿ. ಕಟ್ಟಿಗೆ ತಗೊಂಡ್ ಬಂದಿದ್ಯಾ? ಮತ್ತೆ ಅಂಗಡಿ ಓಪನ್ ಮಾಡೋ ಯೋಚನೆ ಏನಾದರೂ ಬಂತಾ? ನೀವೇ ನೋಡ್ತೀರಿ ಅಣ್ಣ, ಹೊಸ್ದಾಗಿ ಏನೋ ಮಾಡ್ತಾ ಇದ್ದೀನಿ. ನೋಡೋಣ ಅದೇನು ಹೊಸ್ದಾಗಿ ಮಾಡ್ತೀಯಾ ಅಂತ. ಇದನ್ನೇ ಹೇಗೋ ಮಾಡಿದೆ, ಈಗ ಒಂದ್ಸಲ ಓಡಿಸಿ ನೋಡ್ತೀನಿ.
ಬ್ರಿಗೋದರ್ನ ಗಾಡಿ ನಡೀತಾ ಇತ್ತು ಮತ್ತೆ ಊರಿನ ಜನ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ರು. ಗಜೋದರ್ಗಂತೂ ಇನ್ನೂ ಜಾಸ್ತಿ ಕೋಪ ಬಂದ್ಬಿಡ್ತು. ಅರೆ, ನೀವಂತೂ ಅದ್ಭುತವಾದ ಗಾಡಿ ಮಾಡಿದೀರಾ! ಊರಲ್ಲೆಲ್ಲ ಇದ್ರ ಬಗ್ಗೆನೇ ಚರ್ಚೆ ನಡೀತಾ ಇದೆ.
ಚರ್ಚೆ ಏನೋ ನಡೀತಾ ಇದೆ. ನಿನ್ನೆ ರಾತ್ರಿ ಕನ್ಸಲ್ಲಿ ತಾತ ಇದ್ನ ನನಗೆ ಹೇಳ್ಬಿಟ್ಟು ಹೋಗಿದ್ರು, ನನಗೆ ವರದಾನ ಇದೆ ಅಂತ. ನಾನೇನಾದ್ರೂ ಹಾಸಿಗೆಗೆ ಚಕ್ರನ ಕಟ್ಟಿದ್ರೆ ಆಗದು ಹಾಸಿಗೆ ಗಾಡಿ ಆಗುತ್ತಂತೆ.
ಅಷ್ಟೇ, ಭಗವಂತ ಯಾವಾಗ್ಲೂ ನಮ್ಮೇಲೆ ತನ್ ದಯೆ ಇಟ್ಟಿರ್ಲಿ, ಅಷ್ಟೇ ಸಾಕು.
ಹಾ, ಅವ್ರ ಕೃಪೆ ಇದ್ರೆ ಸಾಕು. ಇನ್ಮೇಲೆ ಈ ಹಾಸಿಗೆ ಗಾಡಿಯಿಂದನೇ ನಮ್ಮ ಜೀವನ ನಡೆಯುತ್ತೆ.
ಏನಪ್ಪ ತಮ್ಮ ಬ್ರಿಗೋದರ್? ಬನ್ನಿ ಜಮೀನ್ದಾರ್ರೆ, ಏನ್ ಈ ಕಡೆ? ಏನೋ ಹೊಸ್ದಾಗಿ ಮಾಡ್ತಿದ್ಯಾ ಅಂತ ಕೇಳ್ಪಟ್ಟೆ. ನೀನ್ ನಿನ್ನ ಹಾಸಿಗೆ ಗಾಡಿ ಮಾಡಿದ್ಯಲ್ಲ, ಅದೇ ವಿಷಯದ ಬಗ್ಗೆ ಮಾತಾಡೋಣ ಅಂತ ಬಂದೆ. ಏನು ವಿಷಯ ಜಮೀನ್ದಾರ್ರೆ, ಹೇಳಿ. ವಿಷಯ ಏನಂದ್ರೆ ಬ್ರಿಗೋದರ್, ನನಗೂ ಕೂಡ ಈ ತರ ಒಂದು ಹಾಸಿಗೆ ಗಾಡಿ ಬೇಕಿತ್ತು. ನಿನಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡು ತಗೋ. ನನಗೆ ಖುಷಿ ಆಗ್ತಿರೋ ವಿಷಯ ಏನು ಅಂದ್ರೆ, ಮೊದಲು ಕೆಲಸ ಕೊಡ್ತಿರೋರು ನೀವು ಅಂತ. ಆದಷ್ಟು ಬೇಗ ಇದನ್ನ ತಯಾರಿಸಿ ನಿಮ್ಮ ಮನೆ ಕಳ್ಸ್ಕೊಡ್ತೀನಿ.
ಬ್ರಿಗೋದರ್ನ ಹಾಸ್ಗೆಯ ಗಾಡಿ ತುಂಬಾ ಮಾರಾಟ ಆಗಕ್ ಶುರುವಾಯ್ತು. ಮತ್ತೆ ಅವನು ಹೊಸ್ದಾಗಿ ಮತ್ತೆ ಅಂಗಡಿ ಶುರು ಮಾಡ್ದ.
ಅಲ್ಲಪ್ಪ ಬ್ರಿಗೋದರ್, ನಿನ್ನ ಹಾಸಿಗೆ ಗಾಡಿ ಏನೋ ಓಡ್ತಾ ಇದೆ. ಈಗ ನೀನ್ ಚೆನ್ನಾಗಿ ದುಡ್ಡು ಮಾಡಿದ್ಯಾ, ಆದ್ರಿಂದ ನನ್ನ ಅಂಗಡಿನ ಯಾರು ಮೂಸು ನೋಡಲ್ಲ. ನೀನ್ ಈಗಲೂ ನಿನ್ನ ಹಾಸಿಗೆಯನ್ನ ಮಾರಬಹುದು, ಯಾಕಂದ್ರೆ ನಾನೀಗ ಹಾಸಿಗೆ ಗಾಡಿ ಮಾಡೋದ್ರಲ್ಲೇ ಬ್ಯುಸಿಯಾಗಿರ್ತೀನಿ. ಅಲ್ಲ ತಮ್ಮ, ಇದನ್ನೆಲ್ಲ ಹೇಗ್ ಮಾಡ್ತೀಯಾ ನೀನು? ಸ್ವಲ್ಪ ನನಗೂ ಹೇಳ್ಕೊಡೋ, ನನ್ನ ಗಾಡಿನೂ ಸ್ವಲ್ಪ ಓಡ್ಲಿ. ನಾನೇನೋ ಹೇಳ್ಕೊಡ್ತೀನಿ, ಆದ್ರೆ ನಿಮ್ಮ ಕೈಲಂತೂ ಆಗಲ್ಲ. ನಿನಗೇನನ್ಸುತ್ತೆ, ನನ್ನ ಕೈಯಲ್ಲಿ ಕಲೆ ಇಲ್ಲ ಅಂತನಾ? ಅಲ್ಲ ಅಲ್ಲ, ವಿಷಯ ಕಲೆದಲ್ಲ. ನಾನು ಯಾವಾಗ ಇದಕ್ಕೆ ಚಕ್ರ ಕಟ್ತೀನೋ ಅವಾಗ ಓಡುತ್ತೆ. ಅದು ನನಗಿರೋ ವರ.
ಬ್ರಿಗೋದರ್ನ ಮಾತ್ ಕೇಳಿ ಗಜೋದರ್ಗೆ ಮತ್ತೆ ತುಂಬಾ ಕೋಪ ಬರತ್ತೆ. ಮತ್ತೆ ಈಗ ಅವನೇ ಸ್ವಂತವಾಗಿ ಒಂದು ಹಾಸ್ಗೆ ಗಾಡಿ ಮಾಡೋ ಪ್ರಯತ್ನ ಮಾಡ್ತಾನೆ.
ಎಷ್ಟೇ ಪ್ರಯತ್ನ ಪಟ್ಟರು ಈ ಗಾಡಿಯನ್ನು ತಯಾರಾಗುತ್ತೆ, ಆದ್ರೆ ಯಾಕೆ ಓಡ್ತಾ ಇಲ್ಲ? ಅರೆ ಗಜೋದರ್, ನೀನು ಹಾಸಿಗೆ ಗಾಡಿ ಮಾಡೋಕ್ ಶುರು ಮಾಡಿದ್ಯಾ? ಆ ಕಣಪ್ಪ, ನಮಗೂ ಕೂಡ ತೋರಿಸು ಬ್ರಿಗೋದರ್ ನಿನಗೆ ಏನ್ ಹೇಳ್ಕೊಟ್ಟ ಅಂತ. ಅಯ್ಯೋ, ಯಾಕೆ ತಾತ ಕಾಲು ಎಳಿತಾ ಇದ್ದೀರಾ? ಏನಾಯ್ತು? ನೋಡಕ್ಕೆ ಹಾಸಿಗೆ ಗಾಡಿ ತರನೇ ಇದೆ, ಓಡ್ತಾ ಇಲ್ವಾ? ನಾನು ಅವ್ರಿಗೆ ಮೊದಲೇ ಹೇಳಿದ್ದೆ ಜಮೀನ್ದಾರ್ರೆ, ನನ್ನ ವರ ಇಲ್ಲ ಅಂದ್ರೆ ಇದು ಓಡಲ್ಲ ಅಂತ. ಒಂದ್ ವೇಳೆ ನಾನು ಚಕ್ರ ಹಾಕಿಲ್ಲ ಅಂದ್ರೆ ಏನು ಪ್ರಯೋಜನ ಇಲ್ಲ. ಆಯ್ತಪ್ಪ, ನೀನ್ ಹೇಳೋದೇ ಸರಿ, ನಾನು ಬರ್ತೀನಿ. ನನಗನ್ಸುತ್ತೆ ಅಂಗಡಿ ಸುಟ್ಟಾಕಿ ಇವನಿಗಿನ್ನೂ ಸಮಾಧಾನ ಆಗಿಲ್ಲ ಅಂತ. ಗಜೋದರಿಂದ ಸ್ವಲ್ಪ ಹುಷಾರಾಗಿರಪ್ಪ ಬ್ರಿಗೋದರ್. ಹಾ, ತಾತ ಸರಿಯಾಗಿ ಹೇಳ್ತಾ ಇದಾರೆ, ಸ್ವಲ್ಪ ಹುಷಾರಾಗಿರು ಬ್ರಿಗೋದರ್. ನೀವು ಹೇಳ್ದಾಗೆ ಆಗ್ಲಿ. ಮತ್ತೆ ಬ್ರಿಗೋದರ್, ನಿನ್ನ ಹತ್ರ ಸ್ವಲ್ಪ ಕೆಲಸ ಇತ್ತು. ಹೇಳಿ ಜಮೀನ್ದಾರ್ರೆ, ಏನ್ ಮಾಡ್ಲಿ? ವಿಷಯ ಏನು ಅಂದ್ರೆ, ಆಸ್ಪತ್ರೆ ಊರಿಂದ ತುಂಬಾನೇ ದೂರ ಇದೆ. ನಾನು ಏನನ್ಕೋತೀನಿ ಅಂದ್ರೆ, ನೀನೊಂದು ಹತ್ತು ಹಾಸಿಗೆ ಗಾಡಿಗಳನ್ನ ಮಾಡಿ, ಯಾರಿಗಾದ್ರೂ ಅವಶ್ಯಕತೆ ಇದ್ದಾಗ, ಯಾರಿಗಾದ್ರೂ ತುಂಬಾ ಆಘಾತ ಆದಾಗ, ಆಗ ಅವರು ಆರಾಮಾಗಿ ಹೋಗ್ಬೋದು ಅಂತ. ನಾನು ಪ್ರಯತ್ನ ಪಡ್ತೀನಿ ಜಮೀನ್ದಾರ್ರೆ, ಆದಷ್ಟು ಬೇಗ ಮಾಡೋದಕ್ಕೆ. ತಗೋ ಈ ದುಡ್ಡನ್ನ, ಉಳಿದಿದ್ದ ದುಡ್ಡು ನಾನು ಅದಾದ ನಂತರ ಕೊಡ್ತೀನಿ.
ಇವತ್ತಂತೂ ತುಂಬಾ ಖುಷಿಯಾದ ದಿನ. ಜಮೀನ್ದಾರರು ಹತ್ತು ಹಾಸಿಗೆ ಗಾಡಿಗಳನ್ನ ಮಾಡೋದಕ್ಕೆ ಹೇಳಿದ್ದಾರೆ.
ಅರೇ, ಇದಂತೂ ತುಂಬಾ ಖುಷಿಯಾದ ವಿಷಯ. ಆದ್ರೆ ನಿಮ್ ಮುಖ ಬೇರೆ ವಿಷಯನೇ ಹೇಳ್ತಾ ಇದೆ.
ನಿನ್ನ ದೃಷ್ಟಿಯಿಂದ ನಾನು ಹೇಗೆ ತಪ್ಪಿಸ್ಕೊಳಕ್ಕಾಗತ್ತೆ? ನನಗೆ ಗಜೋದರಂದೇ ಚಿಂತೆ ಆಗ್ತಾ ಇದೆ. ತಾತ ಹೇಳ್ತಾ ಇದ್ರು ನಮ್ಮ ಅಂಗಡಿನ ಇವನೇ ಸುಟ್ಟಾಕಿರೋದು ಅಂತ.
ಮತ್ತೆ ಇದ್ರ ಬಗ್ಗೆ ಜಮೀನ್ದಾರ್ ಯಾಕೆ ಕ್ರಮ ತಗೋತಾ ಇಲ್ಲ?
ಅವನ್ ಸುಡುವಾಗಂತೂ ಯಾರೂ ನೋಡಿಲ್ಲ. ಇದು ತಾತ ಮತ್ತು ಕೆಲವು ಜನರಿಗೆ ಮಾತ್ರ ಗೊತ್ತಿದೆ. ಈ ಊರಲ್ಲಿ ಅವನ್ನ ಬಿಟ್ರೆ ಇಂಥ ಕೆಲಸ ಯಾರೂ ಕೂಡ ಮಾಡಲ್ಲ.
ಆದ್ರೆ ಅವ್ರ ಹೊಟ್ಟೆ ಕಿಚ್ಚಿಂದ ಇಂಥ ಕೆಲ್ಸ ಮಾಡ್ಬಾರ್ದು ಅಲ್ವಾ?
ಇದುವರೆಗೂ ನಾನು ಅವನಿಗೇನೂ ಕೂಡ ಹೇಳಿಲ್ಲ. ಆದರೆ ಅವನ ಹೊಟ್ಟೆ ಕಿಚ್ಚು ಇನ್ನೂ ಕಡಿಮೆ ಆಗಿಲ್ಲ. ನನ್ನ ಸ್ವಂತ ಅಂಗಡಿ ಸುಟ್ಟಿದ್ದು ಅವನೇ ಅಂತ ಗೊತ್ತಾದ್ಮೇಲೂ ಕೂಡ ನಾನು ಅವನ ಕ್ಷಮಿಸಿದ್ದೀನಿ.
ಒಂದ್ ವೇಳೆ ಹೀಗೆ ಇದ್ರೆ ಅವ್ರ ವಿಷಯನ ನೀವು ಎಲ್ರ ಮುಂದೆ ಬಯಲ್ ಮಾಡ್ಬೇಕಾಗತ್ತೆ.
ಸರಿಯಾಗಿ ಹೇಳ್ತಿದ್ಯಾ. ಒಂದು ಉಪಾಯ ಇದೆ. ನಾಳೆ ಜಮೀನ್ದಾರನ ಭೇಟಿಯಾಗಿ ಇದ್ರ ಬಗ್ಗೆ ಮಾತಾಡ್ತೀನಿ. ಜಮೀನ್ದಾರೇ, ಮುಖ್ಯವಾದ ಕೆಲಸದ ಮೇಲೆ ಬಂದಿದ್ದೀನಿ. ಹೇಳು ಬ್ರಿಗೋದರ್, ಏನ್ ಕೆಲಸ? ನಿಮಗೆ ಗೊತ್ತೇ ಇದೆ ನನ್ನ ಅಂಗಡಿ ಸುಟ್ಟೋಯ್ತು ಅಂತ. ಇದನ್ನ ಗಜೋದರನೇ ಮಾಡಿದ್ದೇನೆ ಅಂತ ನನಗೆ ಅನುಮಾನ ಇದೆ. ಎಲ್ರಿಗೂ ಅದ್ರ ಬಗ್ಗೆ ಅನುಮಾನ ಇದೆ. ಆದರೆ ನಾವೇನು ಮಾಡೋಕ್ಕಾಗತ್ತೆ? ಹೊಟ್ಟೆ ಕಿಚ್ಚಿಂದ ಅವನು ಈ ರೀತಿ ಕೆಟ್ಟ ಕೆಲಸ ಮಾಡಿದ್ದಾನೆ. ಮತ್ತೆ ಮುಂದೆನೂ ಮಾಡ್ಬೋದು. ಯಾಕಂದ್ರೆ ಅವನ ಮುಖದಲ್ಲಿ ಪಶ್ಚಾತ್ತಾಪ ಅನ್ನೋದು ಒಂದು ಚೂರು ಕಾಣಿಸ್ತಾ ಇಲ್ಲ. ನೀನಂತೂ ಸರಿಯಾಗಿ ಹೇಳ್ದೆ ಬ್ರಿಗೋದರ್. ನೀವು ಒಪ್ಕೊಂಡ್ರೆ ಒಂದು ಉಪಾಯ ಹೇಳ. ಎಂಥ ಉಪಾಯ? ನಾವು ಗಜೋದರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕಾಗುತ್ತೆ. ಅದಕ್ಕೆ ನೀವು ತಾತಂಗೆ ಮೊದಲೇ ಹೇಳ್ಬಿಟ್ಟು ಊರ್ಗೊಂದು ಡಂಗೂರ ಸಾರಿಸಿ. ಏನಂದ್ರೆ ನೀವು ನನಗೆ ಹತ್ತು ಹಾಸಿಗೆ ಗಾಡಿಗಳನ್ನ ಮಾಡು ಅಂತ ಹೇಳಿದಿರ ಅಂತ, ಇನ್ನು ಮುಂದೆನೂ ಮಾಡಿಸ್ಬೋದು ಅಂತ ಹೇಳ್ಸ್ಬಿಡಿ. ಆದ್ರೆ ಇದರಿಂದ ಏನಾಗುತ್ತೆ? ಇದರಿಂದ ಏನಾಗುತ್ತೆ ಅಂದ್ರೆ ಅವನ ಹೊಟ್ಟೆ ಕಿಚ್ಚು ಇನ್ನೂ ಹೆಚ್ಚಾಗುತ್ತೆ. ಅದಾದ್ಮೇಲೆ ಅವನು ಏನಾದ್ರೂ ಒಂದು ತಪ್ಪು ಮಾಡೇ ಮಾಡ್ತಾನೆ. ಮತ್ತೆ ಅದಾದ್ಮೇಲೆ ಅದಾದ್ಮೇಲೆ ನಾವು ಕಾಯ್ಬೇಕಷ್ಟೇ ಜಮೀನ್ದಾರ್ರೆ. ನಾವು ಎಷ್ಟೋ ರಾತ್ರಿ ಅವನಿಗೋಸ್ಕರ ಕಾಯ್ಕೊಂಡು ಕೂರ್ಬೇಕಾಗತ್ತೆ, ಅವನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಯೋ ತನಕ. ಏನು ಉಪಾಯ ಏನೋ ಚೆನ್ನಾಗೇ ಇದೆ. ನಾನು ತಾತನ ಕರೆಸಿ ಈ ವಿಷಯದ ಬಗ್ಗೆ ಹೇಳ್ತೀನಿ. ನಿಮ್ಮಿಂದ ತುಂಬಾ ಉಪಕಾರ ಆಯಿತು. ನೀನು ಈ ಊರಿಗೆ ತುಂಬಾ ಉಪಕಾರ ಮಾಡಿದೆ ಬ್ರಿಗೋದರ್. ಬೇರೆ ಊರಿನವರು ಕೂಡ ನಮ್ಮ ಊರ್ ಬಗ್ಗೆನೇ ಹೊಗಳ್ತಾ ಇದ್ದಾರೆ.
ಬ್ರಿಗೋದರ್ ಅದ್ರ ಮೇಲೆ ಕೂತ್ಕೊಂಡು ತನ್ನ ಅಂಗಡಿ ಕಡೆಗೆ ಹೊರಟ್ಬಿಡ್ತಾನೆ.
ಅಪ್ಪ ಬ್ರಿಗೋದರ್. ಹೇಳಿ ಅಣ್ಣ ಗಜೋದರ್, ಏನು ವಿಷಯ? ನಿನ್ನ ಹಾಸಿಗೆ ಗಾಡಿನ ಎತ್ಕೊಂಡು ಎಲ್ಲಿಂದ ಬರ್ತಾ ಇದೀಯಾ? ಎಲ್ಲೂ ಇಲ್ಲ, ಜಮೀನ್ದಾರು ಮನೆ ಕಡೆಯಿಂದ ಬರ್ತಾ ಇದ್ದೀನಿ. ಜಮೀನ್ದಾರು ಮತ್ತೆ ಹೊಸ ಕೆಲಸ ಏನಾದರೂ ಕೊಟ್ರಾ? ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಚಿಕ್ಕ ಕೆಲಸ ಅಷ್ಟೇ. ಅಯ್ಯೋ, ಈ ತಾತ ಯಾಕೆ ಡೋಲ್ ಬಾರಿಸ್ತಾ ಇದ್ದಾರೆ? ಕೇಳ್ರಪ್ಪೋ ಕೇಳಿ, ಎಲ್ಲರೂ ಕೇಳಿ. ನಮ್ಮ ಊರಿನ ಹೆಸರನ್ನ ಪ್ರಸಿದ್ಧ ಮಾಡಿದ ಬ್ರಿಗೋದರ್ಗೋಸ್ಕರ ಜಮೀನ್ದಾರು ಹತ್ತು ಹಾಸಿಗೆ ಗಾಡಿಗಳನ್ನ ಮಾಡೋದಕ್ಕೆ ಕೆಲಸ ಕೊಟ್ಟಿದ್ದಾರೆ. ಯಾರಾದ್ರೂ ಆ ಗಾಡಿ ಚಾಲಕರಾಗಬೇಕು ಅಂತಿದ್ರೆ ಜಮೀನ್ದಾರನ್ನ ಭೇಟಿಯಾಗಿ. ನೀನ್ ಹೇಳ್ದೆ ಚಿಕ್ಕ ಕೆಲಸ ಅಂತ, ಮತ್ತೆ ಹಾ ಇನ್ನು ಹತ್ತು ಹಾಸಿಗೆ ಗಾಡಿ ನಿನಗಂತೂ ಚಿಕ್ಕ ಕೆಲಸನೇ ಬಿಡಪ್ಪ. ಇಲ್ಲಪ್ಪ ಗಜೋದರ್, ಆ ಥರ ಏನೂ ಇಲ್ಲ.
ಈಗ ಹತ್ತು ಹಾಸಿಗೆ ಗಾಡಿ ಕೂಡ ಇವನಿಗೆ ಚಿಕ್ಕ ಕೆಲಸ ಆಗ್ಬಿಟ್ಟಿದೆ. ಇನ್ನೂ ಸ್ವಲ್ಪ ದಿನ ಕಾದು ನೋಡ್ತೀನಿ, ಅವನಿಗೆ ನಿಜವಾಗ್ಲೂ ಇರೋ ವರದಾನನ ಇಲ್ಲ ಯಾವ್ದಾದ್ರು ಕತೆ ಕಟ್ತದನ ಅಂತ.
ಗಜೋದರ್ಗೆ ತುಂಬಾನೇ ಹೊಟ್ಟೆ ಕಿಚ್ಚು ಬಂದಿತ್ತು. ಮತ್ತೆ ಹೇಗಾದ್ರೂ ಸರಿ ಅವನು ಹಾಸ್ಗೆ ಗಾಡಿ ಮಾಡೋ ರೀತಿನ ತಿಳ್ಕೋಬೇಕು ಅಂತಿದ್ದ.
ತುಂಬಾ ದಿನಗಳು ಕಳೆದೋಯ್ತು, ಆದ್ರೂ ಈ ಗಜೋದರ ಯಾಕೇನು ಮಾಡ್ತಾ ಇಲ್ಲ? ಇದೇ ನನಗೂ ಕೂಡ ಅರ್ಥ ಆಗ್ತಿಲ್ಲ. ನಿನ್ ತಲೆಯಲ್ಲಿ ಏನಾದ್ರೂ ಯೋಚನೆ ಬರ್ತಿದ್ಯಾ ಬ್ರಿಗೋದರ್? ಹಾ ತಾತ, ನಿಮ್ಗಂತೂ ಗೊತ್ತೇ ಇದೆ, ಇದಕ್ಕೂ ಮುಂಚೆ ಗಜೋದರ ಹಾಸಿಗೆ ಗಾಡಿ ಹೇಗ್ ಮಾಡೋದು ಅಂತ ಕಲಿಯೋಕ್ ಬಂದಿದ್ದ. ಅದನ್ ಮಾಡಕ್ಕಾಗದೆ ಅವತ್ತು ಅವನು ಅಲ್ಲಿಂದ ಹೋದ. ಅದರಲ್ಲಿ ಅವನು ಕಲಿಯೋ ವಿಷಯ ಏನಿದೆ ಹೇಳು? ಜಮೀನ್ದಾರ್ರೆ, ಅವನು ತಿಳ್ಕೋಬೇಕು ಅಂತಿದ್ದಾನೆ, ಇದು ವರದಾನನ ಇಲ್ಲ ಅವನು ಗೊತ್ತಿಲ್ಲ ನಾನೇನಾದ್ರೂ ಮಾಡ್ತಾ ಇದ್ದೀನಾ ಅಂತ. ಆದರೆ ನಿನಗೆ ಗೊತ್ತು ಅವನು ಈ ಕಾರಣದಿಂದ ಏನೂ ಮಾಡ್ತಾ ಇಲ್ಲ ಅಂತ. ಯಾಕಂದ್ರೆ ನಾನು ಯಾವಾಗೆಲ್ಲ ಹಾಸಿಗೆ ಗಾಡಿ ಮಾಡ್ತೀನೋ ಅವನು ನನ್ನ ಮೇಲೆ ಗಮನ ಇಟ್ಟಿರೋದನ್ನ ನೋಡಿದ್ದೀನಿ. ಹಾಗಾದ್ರೆ ಇವಾಗ ಏನ್ ಮಾಡೋದು ನೀನೇ ಹೇಳು ಬ್ರಿಗೋದರ್.
ಬ್ರಿಗೋದರ್ ತನ್ನ ಸಲಹೆ ಮತ್ತೆ ಉಪಾಯನ ತಾತ ಮತ್ತೆ ಜಮೀನ್ದಾರ್ಗೆ ಹೇಳ್ತಾನೆ.
ಕೇಳಿ ಕೇಳಿ ಕೇಳಿ, ಇವತ್ತೇನ್ ಹೇಳಕ್ ಬಂದಿದ್ಯಾ ತಾತ? ಅಯ್ಯೋ ಮೊದ್ಲು ಕೇಳಪ್ಪ, ತುಂಬಾ ಖುಷಿ ಪಡೋ ವಿಷಯ. ಜಮೀನ್ದಾರು ಹೇಳಿದ್ದಾರೆ ಬ್ರಿಗೋದರ್ನ್ಗೆ ಹತ್ತು ಗಾಡಿ ಅಲ್ಲ ನೂರು ಹಾಸಿಗೆ ಗಾಡಿಗಳನ್ನ ಮಾಡೋದಕ್ಕೆ ಹೇಳಿದ್ದಾರೆ. ಮತ್ತೆ ಮುಂದೆನು ಈ ಹಾಸಿಗೆ ಗಾಡಿ ಮಾಡೋ ಕೆಲ್ಸನ ಬೇರೆ ಊರುಗಳಲ್ಲೂ ಕೂಡ ಮಾಡಕ್ ಶುರು ಮಾಡ್ತಾರಂತೆ. ಇನ್ನು ಮುಂದೆ ನನಗೆ ಪುರ್ಸೊತೆ ಸಿಗಲ್ಲ ಅನ್ಸುತ್ತೆ ಗಜೋದರ್. ನಿನಗೆ ಇಷ್ಟೊಂದು ದುಡ್ಡು ಬರ್ತಾ ಇದೆ, ಈಗ್ಲಾದ್ರೂ ಖುಷಿಯಿಂದ ಇರು. ಇನ್ನು ಮುಂದೆ ಏನೇ ಆದ್ರೂ ಕೆಲ್ಸ ಅಂತೂ ನಿನಗೆ ಸಿಗೋದು. ಹಾ, ನನಗೂ ಯಾಕೋ ಹಾಗೆ ಅನ್ನಿಸ್ತಾ ಇದೆ. ಒಳ್ಳೇದಾಗ್ಲಿ ಬ್ರಿಗೋದರ್.
ಎಲ್ರ ಹೊಗಳಿಕೆಯನ್ನ ಕೇಳಿ ಗಜೋದರ್ ಅಲ್ಲಿಂದ ತನ್ನ ಹೊಟ್ಟೆ ಕಿಚ್ಚಿನ ನಗುವನ್ನ ತಗೊಂಡು ಹೊರಟ್ಬಿಡ್ತಾನೆ.
ಇವತ್ತು ಇದನ್ನ ಪೂರ್ತಿಯಾಗಿ ಬೂದಿ ಮಾಡ್ಬಿಡ್ತೀನಿ. ಯಾಕಂದ್ರೆ ಈ ಸಲ ಆಗಿರೋ ಹೊಟ್ಟೆ ಕಿಚ್ಚು ಯಾವತ್ತೂ ಆರೋಗಲ್ಲ. ಗಜೋದರ ಸಿಕ್ಕಾಕೊಂಬಿಟ್ಟ ಜಮೀನ್ದಾರ್ರೆ. ಅಯ್ಯೋ ಸುಮ್ನಿರಿ ತಾತ, ಅವನು ಅದಕ್ಕೆ ಬೆಂಕಿ ಕೊಡ್ಲಿ, ಆಗ ಅವನ್ನ ಹಿಡ್ಕೊಳ್ಳೋಣ. ಹಾ, ಇಲ್ಲ ಅಂದ್ರೆ ಇಲ್ಲ ತಿರ್ಗಾಡಕ್ ಬಂದೆ ಅಂತ ಹೇಳ್ಬಿಡ್ತಾನೆ.
ಗಜೋದರ್ ಬೆಂಕಿ ಹಚ್ಬಿಡ್ತಾನೆ ಮತ್ತೆ ಅದೇ ಬೆಂಕಿ ಗಜೋದರ್ನ ಕೂಡ ಸುಡೋಕ್ ಶುರು ಮಾಡುತ್ತೆ. ಮತ್ತೆ ಗಜೋದರ್ ನೆಲಕ್ ಬಿದ್ದು ಒದ್ದಾಡ್ತಾ ಇರ್ತಾನೆ. ಮತ್ತೆ ತಾತ ನೀರ್ ಹಾಕಿ ಆ ಬೆಂಕಿನೆಲ್ಲ ಆರಿಸ್ಬಿಡ್ತಾನೆ.
ಯಾಕ್ ಗಜೋದರ್ ಇದೆಲ್ಲ ಮಾಡಿ ನಿನಗೇನ್ ಸಿಗುತ್ತೆ? ನನ್ನ ಕ್ಷಮಿಸ್ಬಿಡು ಬ್ರಿಗೋದರ್, ಈ ವಿಷಯ ಯಾರಿಗೂ ಹೇಳ್ಬೇಡ, ಇಲ್ಲ ಅಂದ್ರೆ ನನ್ನ ಹೆಂಡತಿ ಮಕ್ಕಳು ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೆ. ಇದನ್ನ ನೀನು ಈ ಕೆಟ್ಟ ಕೆಲಸ ಮಾಡೋದಕ್ಕೂ ಮುಂಚೆ ಯೋಚನೆ ಮಾಡ್ಬೇಕಾಗಿತ್ತು. ಕ್ಷಮಿಸ್ಬಿಡು ಬ್ರಿಗೋದರ್, ನೀನ್ ಹೇಗೆ ಹೇಳ್ತೀಯೋ ಹಾಗೆ ಮಾಡ್ತೀನಿ. ನನ್ನಿಂದ ತಡೆಯೋಕ್ಕಾಗ್ತಿರ್ಲಿಲ್ಲ, ನನ್ನ ಕಲೆಗಂತೂ ಬೆಲೆನೇ ಇರ್ಲಿಲ್ಲ. ಎಲ್ಲ ಜನರು ನಿನ್ನ ಹತ್ರನೇ ಬಂದು ನಿನಗೆ ಕೆಲಸ ಕೊಡ್ತಾ ಇದ್ರು. ಸರಿ, ಹಾಗಿದ್ರೆ ಇನ್ ಮುಂದೆ ನೀನು ನನ್ನ ಜೊತೆ ಕೆಲಸ ಮಾಡು. ಇದೇನ್ ಹೇಳ್ತಾ ಇದೀಯ ನೀನು? ಇವನ್ನ ನಾಳೆ ಪಂಚಾಯತಿಗೆ ಒಪ್ಪಿಸ್ಬೇಕು.
ಬೇಡ ತಾತ, ಇನ್ ಮುಂದೆ ಗಜೋದರ ನನ್ನ ಜೊತೆ ಕೆಲಸ ಮಾಡ್ತಾನೆ. ಹಾಸಿಗೆ ಮಾಡೋದಕ್ಕೆ ಇವನ್ ಸಹಾಯ ಮಾಡ್ತಾನೆ. ಮತ್ತೆ ನಾನು ವರದಾನದಿಂದ ಅದಕ್ಕೆ ಚಕ್ರ ಹಾಕ್ತೀನಿ, ಮತ್ತೆ ಅದು ಹಾಸಿಗೆ ಗಾಡಿ ಆಗ್ಬಿಡುತ್ತೆ. ಧನ್ಯವಾದ ತಮ್ಮ ಬ್ರಿಗೋದರ.
ಅಲ್ಲಿಂದ ಲಾಖನ್ಪುರದಲ್ಲಿ ಹಾಸ್ಗೆ ಗಾಡಿ ಅಂಗಡಿನ ಭೃಗೋದರ್ ಮತ್ತೆ ಗಜೋದರ್ ಜೊತೆಯಲ್ಲೇ ಮಾಡಕ್ ಶುರು ಮಾಡ್ತಾರೆ. ಅವರಿಬ್ರೂ ಸೇರ್ಕೊಂಡು ಊರಿನ ಹೆಸರನ್ನ ಪ್ರಸಿದ್ಧಿ ಮಾಡ್ತಾರೆ.
Koo Koo T V.